Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾನು ಹೋಟೆಲ್ ಸ್ಟೈಲ್ ನುಗ್ಗೆಕಾಯಿ ಸಾರು ಈಸಿಯಾಗಿ ಮನೆಯೊಳಗನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ನೀವೇನಾದರೂ ಇದನ್ನು ಒಂದ್ಸಲ ಟ್ರೈ ಮಾಡ್ಕೊತಿದ್ರೆ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಿ ನೋಡ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗತ್ತೆ ರೀ ಇದು. ಬಿಸಿ ಬಿಸಿ ಅನ್ನದ ಜೊತೆ ಒಂದು ಟೀ ಸ್ಪೂನ್ ತುಪ್ಪ ಹಾಗೆಯೇ ಈ ಸಾಂಬಾರು ಒಂದು ಇದ್ಬಿಟ್ರೆ ಸಾಕು ನೋಡ್ರಿ ಫ್ರೆಂಡ್ಸ್, ಬೇರೆ ಏನೂ ಬೇಕಾಗೋದಿಲ್ಲ ರೀ, ಅಷ್ಟು ಟೇಸ್ಟ್ ಆಗತ್ತೆ ರೀ ಈ ಸಾಂಬಾರು. ಬರ್ರಿ ಇವಾಗ ಇದನ್ನು ಯಾವ ಥರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನೇನು ಬೇಕಂತ ನೋಡೋಣ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡಾತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ನ ಟ್ಯಾಪ್ ಮಾಡೋದನ್ನು ಮರಿಬೇಡ್ರಿ. ಈಗ ಮೊದಲಿಗೆ ನೋಡ್ರಿ ಫ್ರೆಂಡ್ಸ್, ನುಗ್ಗೆಕಾಯಿ ಸಾರು ಮಾಡೋಕೆ ಒಂದು ಕುಕ್ಕರ್ ತೊಗೊಂಡೇನ್ರಿ. ಇದರಲ್ಲಿ ನೋಡ್ರಿ ಫ್ರೆಂಡ್ಸ್, ಒಂದು ಮೀಡಿಯಮ್ ಕಪ್ಲಿಂತ್ರ ಪೂರ್ತಿ ಕಪ್ ಆಗುವಷ್ಟು ಚೆನ್ನಾಗಿ ಬೇಳೆ ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ್. ಇದನ್ನು ಮೊದಲಿಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಈ ರೀತಿಯಾಗಿ ಸ್ವಚ್ಛಾಗಿ ತೊಳ್ಕೊಳ್ಳೋಣ್ರಿ. ಬೇಳೆನ ತೊಳ್ಕೊಂಡು ನೋಡ್ರಿ, ಈಗ ಇದರಲ್ಲಿ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪನ್ನ ನೋಡ್ರಿ ಫ್ರೆಂಡ್ಸ್, ಎಲೆ ಎಲೆ ಬಿಡಿಸ್ಕೊಂಡು ಈ ಥರ ಸಣ್ಣಗೆ ಕಟ್ ಮಾಡಿ ಸ್ವಚ್ಛಾಗಿ ತೊಳ್ಕೊಂಡಿರೋದನ್ನು ಹಾಕೊಳ್ಳೋಣ್ರಿ. ಒಂದು ಹಿಡಿಯಷ್ಟು ಹಾಕೋಬೇಕು ನೋಡ್ರಿ. ಇದ್ರ ಜೊತೆಗೇನೆ ಒಂದು ಬದನೆಕಾಯಿ ನೋಡ್ರಿ ಫ್ರೆಂಡ್ಸ್, ಒಂದು ಮೀಡಿಯಮ್ ಸೈಜ್ ಬದನೆಕಾಯಿನ ಪೂರ್ತಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೋಬೇಕು ನೋಡ್ರಿ. ಹಾಗೆಯೇ ನೋಡ್ರಿ ಫ್ರೆಂಡ್ಸ್, ಒಂದು 3 ಮೀಡಿಯಮ್ ಸೈಜ್ ಟಮಾಟಿನ ಅದನ್ನು ಕೂಡ ಈ ಥರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗನ ಒಂದು 6ರಿಂದ 7 ಬೆಳ್ಳುಳ್ಳಿ ಹೆಸರು ಹಾಕೊಳ್ಳೋಣ್ರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ ಫ್ರೆಂಡ್ಸ್, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೊಳ್ಳೋಣ್ರಿ. 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಇವಾಗ ಇದರಲ್ಲಿ ಒಂದು ಲೋಟದಷ್ಟು ನೀರು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಇದನ್ನು ಈ ರೀತಿಯಾಗಿ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿ ನೋಡ್ರಿ ಫ್ರೆಂಡ್ಸ್, ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು ಒಂದು 4ರಿಂದ 5 ವಿಸಲ್ ಮಾಡಿಸ್ಕೊಳ್ಳೋಣ್ರಿ. ಪೂರ್ತಿ ಹಣ್ಣಾಗಿ ಕುದಿಬೇಕು ನೋಡ್ರಿ ಫ್ರೆಂಡ್ಸ್, ಆ ಥರ ಇದನ್ನು ಒಂದು 4ರಿಂದ 5 ವಿಸಲ್ ಮಾಡಿಸ್ಕೊಳ್ಳೋಣ್ರಿ. ಈಗ ಬೇಳೆ ಕುದಿಯೋವರೆಗೂ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನುಗ್ಗೆಕಾಯಿನೂ ಕೂಡ ಬೇಯಿಸ್ಕೊಳ್ಳೋಣ್ರಿ. ನುಗ್ಗೆಕಾಯಿ ನೋಡ್ರಿ ಫ್ರೆಂಡ್ಸ್, ನಾನು ಒಂದು ದೊಡ್ಡ ಬೌಲಿಂದ ಒಂದು ಅರ್ಧ ಬೌಲ್ ಆಗೋಷ್ಟು ತೊಗೊಂಡೇನ್ರಿ. ಇದ್ರ ಮೇಲ್ಗಡೆ ಇರೋ ಸಿಪ್ಪೆ ಪೂರ್ತಿ ತೆಗೆದು ನೋಡ್ರಿ ಫ್ರೆಂಡ್ಸ್, ಇದನ್ನು ಈ ರೀತಿಯಾಗಿ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡಿ ಸ್ವಚ್ಛಾಗಿ ತೊಳೆದು ತೊಗೊಂಡೇನಿ ನೋಡ್ರಿ. ಇವಾಗ ಈ ನುಗ್ಗೆಕಾಯಿನ ಒಂದು ಪಾತ್ರೆಯಲ್ಲಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಇದು ನೋಡ್ರಿ, ಜಾಸ್ತಿ ನೀರು ಹಾಕಿ ಜಾಸ್ತಿ ಹಣ್ಣಾಗಿ ಕುದಿಸೋ ಅವಶ್ಯಕತೆ ಇಲ್ಲ ನೋಡ್ರಿ ಫ್ರೆಂಡ್ಸ್, ಜಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ಇದ್ರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಇವಾಗ ಇದನ್ನು ಈ ರೀತಿಯಾಗಿ ಸ್ವಲ್ಪ ಕುದಿಸ್ಕೊಳ್ಳೋಣ್ರಿ. ಒಂದು 7ರಿಂದ 8 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳೋಣ್ರಿ. ಈಗ ನಮ್ಮ ಬೇಳೆ ಕೂಡ ನೋಡ್ರಿ ಫ್ರೆಂಡ್ಸ್, ಪೂರ್ತಿ ಹಣ್ಣಾಗಿ ಕುದ್ಬಿಟ್ಟೈತೆ ನೋಡ್ರಿ. ಇದನ್ನು ಒಂದು ಮ್ಯಾಶರ್ದಿಂದ ಆದರೂ ಮ್ಯಾಶ್ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಕಡ್ಗೋಲ್ದಿಂದಾದರೂ ಪೂರ್ತಿ ಮ್ಯಾಶ್ ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಒಗ್ಗರಣೆ ಕೊಡಾಕ ಒಂದು ಪಾತ್ರೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ಇದರಲ್ಲಿ 1.5 ಟೀ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ನೋಡ್ರಿ ಮೀಡಿಯಂ ಫ್ಲೇಮ್ನಲ್ಲಿ ಪೂರ್ತಿ ಬಿಸಿ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ್ರಿ. ಜೀರಿಗೆ ಹಾಗೂ ಸಾಸಿವೆ ನೋಡ್ರಿ ಫ್ರೆಂಡ್ಸ್, ಪೂರ್ತಿ ಲೋ ಫ್ಲೇಮ್ನಲ್ಲಿ ಜಸ್ಟ್ ಒಂದು 40 ಸೆಕೆಂಡ್ಗಳ ಕಾಲ ಚಟಪಟ ಅಂದಮೇಲೆ ಇದರಲ್ಲಿ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ. ಒಂದು 7ರಿಂದ 8 ಎಸಳು ಬೆಳ್ಳುಳ್ಳಿ ನೋಡ್ರಿ ಫ್ರೆಂಡ್ಸ್, ಈ ಥರ ಒಂದು ಸ್ವಲ್ಪ ಕುಟ್ಟಿರೋದು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು 7ರಿಂದ 8 ಕರಿಬೇವು ಎಲೆ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಇದು ಇವು ನಾಲ್ಕು ಕೂಡ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಇದನ್ನು ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದರಲ್ಲಿ ನಾವು ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಬೇಳೆನ ಹಾಕೊಳ್ಳೋಣ್ರಿ. ಬೇಳೆ ಹಾಕಿದ ಮೇಲೆ ರೀ ಫ್ರೆಂಡ್ಸ್, ಇದ್ರ ಜೊತೆಗೇನೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ನುಗ್ಗೆಕಾಯಿನೂ ಹಾಕೊಳ್ಳೋಣ್ರಿ. ಅಂದ್ರೆ ಕುದಿಸಿ ಇಟ್ಕೊಂಡಿರೋ ನುಗ್ಗೆಕಾಯಿನೂ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಇದನ್ನು ಈ ರೀತಿಯಾಗಿ ಒಂದ್ಸಲ ಚಲೋತ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಚಲೋತ್ನಾಗಿ ಕುದಿಸ್ಕೊಳ್ಳೋಣ್ರಿ. ಕುದಿಸ್ಕೊಂಡ್ರೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಟೇಸ್ಟಿ ಆದಂತಹ nuggekaisaru ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ nuggekaisaru ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಯಾವುದೇ ಮಸಾಲೆ ಯೂಸ್ ಮಾಡ್ದೇನೆ ಹೋಟೆಲ್ ಸ್ಟೈಲ್ nuggekaisaru ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟೇನಿ ರೀ ಫ್ರೆಂಡ್ಸ್. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆತಂದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ. ಹಾಗೆಯೇ ಇವತ್ತಿನ ರೆಸಿಪಿ ನೀವು ಕೂಡ ಮನೆಯೊಳಗಡೆ ಟ್ರೈ ಮಾಡೋದನ್ನು ಮರಿಬೇಡ್ರಿ.